Hello, welcome back to my channel. Deepavali ಹಬ್ಬದ ಶುಭಾಶಯಗಳು ಎಲ್ಲರಿಗೂ. ಎಲ್ಲರ ಮನೆಯಲ್ಲಿ ದೀಪಾವಳಿ ಹೇಗೆ ಜೋರ ಎಲ್ಲ ಪರವಾಗಿಲ್ವಾ, ಹೇಗೆ ನಡೀತಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ. ಹಾಗೆ ನಮ್ಮ ಗಾಡಿ ಪೂಜೆ ಎಲ್ಲ ಇದ್ದಿತ್ತು. ಇದು ಇಲ್ಲೇ ಗುಂಡುಮಣಿ ದೇವಸ್ಥಾನ ಕೆರೆ ಕಟ್ಟಿ, ಅಲ್ಲಿ ನಾನು, ಅಪ್ಪ, ಅಮ್ಮ, ಮಗು, ತಂಗಿ ಎಲ್ಲ ಹೋಯ್ತು. ಗಾಡಿ ಪೂಜೆ ಮಾಡಿಸ್ಕೊಂಡು ಸೀದಾ ಕಮರ್ಷಿಯಲಿಗೆ ಹೋಯ್ತು. ಇಲ್ಲಿ ನೋಡಿ, ತುಂಬಾ ಖುಷಿ ಆಯ್ತು ಹೋಗಿ ಬಂದದ್ದು. ಒಂಥರ ಮನಸ್ಸು ನೆಮ್ಮದಿ ಅಂತಾರೆ ಅಲ್ಲಿ ದೇವಸ್ಥಾನಕ್ಕೆ ಹೋಗಿ ಬಂದ್ರು ಕೂಡ ಹಾಗೆ ಹಾಗೆ ಎಲ್ಲ ಸುಮಾರು ಗಾಡಿಗಳೆಲ್ಲ ಇದ್ದು, ಹಾಗೆ ನಮ್ಮ ಪಕ್ಕದ ಮನೆಯವ್ರ ಅಣ್ಣಂದು ಎರಡು ಗಾಡಿ ತಗೊಂಡು ಬಂದಿರೋರು, ಅವರು ಅಪ್ಪ ಒಟ್ಟೊಟ್ಟಿಗೆ ಹೋದ್ದು. ನೋಡ್ತಿದ್ರು, ಖುಷಿ ಆಯ್ತು ಮಾತ್ರ ಗಾಡಿ ಪೂಜೆ ಎಲ್ಲ. ಹಾಗೆ ನಾನು ಸ್ಕೂಟಿ ಓಡಿಸಿದೆ ಒಂದೊಂದೂವರೆ ವರ್ಷ ಆಯ್ತು. ಪ್ರೆಗ್ನೆನ್ಸಿ ಟೈಮಲ್ಲೆಲ್ಲ ಓಡ್ಸೋಕತ್ತಿಲ್ಲಲ್ಲ, ಹಾಗಾಗಿ ಓಡ್ಸೋಕ್ಕೆ ಬಿಡಲಿಲ್ಲ ನಮ್ಮ ಮನೆಗೂ. ಮೊನ್ನೆ ಎಲ್ಲ ಓಡಿಸ್ದೆ, ತುಂಬಾ ಖುಷಿ ಆಯ್ತು. ಇಷ್ಟು ದಿನ ಮೂರು ನಾಲ್ಕು ಸಲ ಓಡಿಸಿದ್ದೆ, ತುಂಬಾ ಖುಷಿ ಆಯ್ತು ಮಾತ್ರ. ಮನಸ್ಸಿಗೆ ಒಂಥರ ನೆಮ್ಮದಿ ಆಯ್ತು. ನಿಮಗೂ ಹ್ಯಾಂಗೆ ಅನ್ಸುತ್ತೆ ಹೇಳಿ? ತುಂಬ ಟೈಮಿಂದ ಸ್ಕೂಟಿ ಬಿಟ್ಟು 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 ಒಂದೇ ಸಲ ಓಡ್ಸೋಕೆ ಬಿಟ್ಟರೆ ಹ್ಯಾಂಗೆ ಅನ್ಸುತ್ತೆ ಹೇಳಿ ನೀವು ಅಕ್ಕ? ತುಂಬಾ ಖುಷಿ ಆಯ್ತು ನನಗೆ ಅಂದ್ಕೊಂಡಿದ್ದೆ. ಹಾಗೆ ಇದೆ ಬೆಳಗ್ಗೆ ಗುಂಡುಮಣಿ ದೇವಸ್ಥಾನದಂಗೆ ಪೂಜೆ ಆಗ್ತಾಯಿತ್ತು, ನೋಡ್ತಿದ್ದೀರಲ್ಲ. ಇದು ನನ್ನ ಐರಾವತ. ಅದ್ರ ಹೆಸರೆಲ್ಲ ನಮ್ಮ ಪಪ್ಪನ ಹೆಸ್ರಿಗಿತ್ತು, ನನ್ನ ಹೆಸ್ರಿಗೆ ಇಲ್ಲ ಇನ್ನೂ. ಆದರೂ ನನ್ನದೇ ಐರಾವತ ಅದು. ನೋಡಿ ನಮ್ಮ ಪಪ್ಪ, ಅದು ನಾನು ಲಿಂಬೆ ಹಣ್ಣು ಇಡ್ತಿದ್ದೆ. ಇವಾಗ ಕಾಮೇಶ್ವರ ದೇವಸ್ಥಾನಕ್ಕೆ ಬಂತು. ಹಾಗೆ ಇಲ್ಲೂ ಒಂದು ಸ್ವಲ್ಪ ಗಾಡಿ ಪೂಜೆ ಇದ್ದಿತ್ತು, ಗಾಡಿ ಪೂಜೆ ಮಾಡಿಸ್ಕೊಂಡು ಬಂತಿಲ್ಲೂ. ಹಾಗೆ ಅಲ್ಲೆಲ್ಲ ಊಟವೆಲ್ಲ ಮಾಡ್ಕೊಂಡು ಬಂತು. ಊಟ ಮಾಡೋದಂತ ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ, ಎಂತಕ್ಕಂದರೆ ಮಗು ಮರ್ತಿದೆ ಒಂದು ಸ್ವಲ್ಪ ಹಂಗೆ ಹಾಕ್ಕೊಯ್. ಇದು ಸಂಜೆ ತುಳಸಿ ಪೂಜೆ ಆಗ್ತಿತ್ತು ಕಣಿ. ನಮ್ಮ ಚಿಕ್ಕಮ್ಮನ ಮಕ್ಕಳೆಲ್ಲ ಬಂದಿರ. ನನ್ನ ಮಾವನೇ ತುಳಸಿ ಪೂಜೆ ಮಾಡೋದು. ಖುಷಿ ಆಯ್ತು ಮಾತ್ರ. ಪ್ರಸಾದನೂ ಒಳ್ಳೆ ರೀತಿಯ ಪ್ರಸಾದ ಆಯ್ತು, ಬೇಡ್ಕೊಳೋದೆಲ್ಲ ಥರ ನೆಮ್ಮದಿ ಆಯಿತು ಬೇಡ್ಕೊಳೋದಕ್ಕೆಲ್ಲ ಪ್ರಸಾದ. ಇದು ನನ್ನ ತಂಗಿ ಸಣ್ಣ ಮಕ್ಕಳ ಥರ ಮಂಗನ ಬಾಲ ಇದು ಮಾಡ್ತಿದ್ದಾಳೆ ಕಣಿ. ನನ್ನ ಪಪ್ಪ ಬಾಳೆ ಮರ ಹ್ಞೂ ನೋಡ್ತಿದ್ದೀರಲ್ಲ ಕಣಿ. ನನ್ನ ಬಾಳೆ ಮರ ಹೊಟ್ಟೋಗ್ತಾ ನಡಿಕೆ ಹೇಳ್ತಿದ್ರು, ಅದಕ್ಕೋಸ್ಕರ ನನಗೂ ಹೆದರಿಕೆ, ಹತ್ರ ಹೊಯ್ಲಿಲ್ಲ ನಾನು. ಮತ್ತು ಮಗಿನ ನೆಕ್ಕೊಂಡಿದ್ದೀನಿ ನಾನು ಹಂಗೆ ಅಪ್ಕೊಯ್. ತುಳಸಿ ಪೂಜೆ ಆತಿತ್ತು ಕಣಿ. ಎಲ್ಲರೂ ಬೇಡ್ಕಣಿ ಅಕ್ಕ, ಒಳ್ಳೇದಲ್ಲಿ ಎಲ್ಲರಿಗೂ ಮಾತ್ರ ಒಳ್ಳೇದೇ ಇಲ್ಲಿ. ಅವ್ರವ್ರು ಅಂದ್ಕೊಂಡ್ದೆಲ್ಲ ಇಲ್ಲಿ ಅಣಿಕೆ ನಾನು ಬೇಡ್ಕಂತಿ.
ನೋಡಿ, ತುಂಬಾ ಖುಷಿ ಆಯ್ತು ಮಾತ್ರ. ಇದು ಸಹ ಒಂಥರ ಮನಸ್ಸಿನ ನೆಮ್ಮದಿ, ತುಳಸಿ ದೇವರಲ್ಲ ಹಂಗಾಗಿ. ಮತ್ತು ಮಧ್ಯೆ ಎಲ್ಲ ಅವರಿಬ್ಬರು ಓಡಾಡ್ತಿದ್ದರು, ತಮ್ಮ ತಂಗಿ ಎಲ್ಲ. ನೋಡಿ ನನ್ನ ಮಾವ ಅದು. ಹ್ಞೂ ಹ್ಞೂ ಮತ್ತು ಎಲ್ಲ ಹುಷಾರಿದ್ರ್ಯಾ? ಎಲ್ಲ ಚೆನ್ನಾಗಿದ್ರಿ ಅಣಿಕೆ ಅಂದ್ಕೊಂಡಿದ್ದೆ. ಎಂತಕ್ಕಂದ್ರೆ ಫಸ್ಟಿಗೆ ಅದನ್ನೆಲ್ಲ ಕೇಮ್ ಕೈಲಿಲ್ಲ ನನಗೆ, ಸಾರಿ. ಹಾಗೆ ನನ್ನ ಚಾನಲ್ನ ಯಾರಿಗೆಲ್ಲ ಇಷ್ಟ ಆಯಿತು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಪೋರ್ಟ್ ಆಲ್ವೇಸ್ ಪ್ಲೀಸ್. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ಎಲ್ಲರಿಗೂ ಹೇಳಿ ಪ್ಲೀಸ್. ಈ ಬಡಪಾಯಿ ಒಂದು ಸಣ್ಣ ಯೂಟ್ಯೂಬರನ್ನು ಯೂಟ್ಯೂಬರಿಗೆ ಸಪೋರ್ಟ್ ಮಾಡಿ ಪ್ಲೀಸ್. ನೋಡಿ ಮಂಗಳಾರತಿ ಎಲ್ಲರೂ ಬೇಡ್ಕಣಿ ಅಕ್ಕ. ಅದೇನೋ ಹೇಳ್ತಾರಲ್ಲ, ನಮ್ಮನ್ನು ಕೀಳಾಗಿ ನೋಡಿದವ್ರ ಮಟ್ಟಿಗೆ ನಾವು ಸ್ವಲ್ಪ ದೊಡ್ಡ ಸ್ಥಾನದಲ್ಲಿರ್ಬೇಕಂತ. ಹಾಗೆ ನನ್ನ ಆಸೆನೂ, ನಮ್ಮಿಂದ ಎಂಥದ್ದು ಆತಿಲ್ಲ, ನಮ್ಮ ಕೈಯಿಂದ ಎಂಥದ್ದು ಆತಿಲ್ಲ ಅಂದ್ಕೊಂಡವರಿಗೆಲ್ಲ ನಾನು ಎಂಥಾರು ಸಾಧನೆ ಮಾಡಿ ತೋರಿಸ್ಕೊಂಡಳಿ ಸಣ್ಣ ಪುಟ್ಟ ಆಸೆ ಅಷ್ಟೆ. ಅದಕ್ಕೆ ನಿಮ್ಮೆಲ್ಲರದ್ದು ಮನೆ ಮಗಳಿಗಾಗಿ ಸಪೋರ್ಟ್ ಬೇಕು. ಪ್ಲೀಸ್ ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮ ಎಲ್ಲಿಗೆ ನೋಡಿ ಪ್ರಸಾದ ಆಯಿತು ಅಂದರೆ ಏನರ್ಥ, ಈ ಮಾತು ಹೇಳೋದಕ್ಕೂ ಇಲ್ಲಿ ಪ್ರಸಾದ ಹಾಕೋದಕ್ಕೂ ಒಂದಕ್ಕೊಂದು ಕನೆಕ್ಷನ್ ಇದೆ ಅಂತ ನೋಡ್ತಿದ್ದೀರಲ್ದ, ನಿಮಗೆ ಹೌದು ಅನಿಸ್ತಲ್ವಾ? ನಿಮ್ಮ ಮಂಗಳಾರತಿ ಆಗ್ತಿದೆ. ಎಲ್ಲರೂ ತುಂಬಾ ಚೆನ್ನಾಗಿ ಬೇಡ್ಕೊಳ್ಳಿ. ಹಾಗೆ ಯಾರ್ಯಾರ ಮನೇಲಿ ತುಳಸಿ ಪೂಜೆ ಆಗಿದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ ಆಯಿತಾ. ಮಂಗಳಾರತಿ ತಗೊಳ್ಳಿ ಅಲ್ಲ. ಇದು ನಮ್ಮಮ್ಮ ಅದು ಅವಲಕ್ಕಿ ಎಲ್ಲ ಬಿಡಬೇಕಂತ ಹೇಳ್ತಾರೆ, ಅದು ಅದು ಮಾಡ್ತಿದ್ರು. ಈಗ ನಿನ್ನೆನೇ ವೀಡಿಯೋ ಹಾಕಬೇಕನ್ನಳಿಕೆ ಅಂದ್ಕೊಂಡಿದ್ದೆ, ಬಟ್ ಹುಷಾರಿರಲಿಲ್ಲ ಒಂದು ಸ್ವಲ್ಪ, ಹಾಗಾಗಿ ಪೋಸ್ಟ್ಪೋನ್ ಅಂತಾರಲ್ಲ ಹಾಗಾಯಿತು. Like, share, comment, subscribe, please support ಮಾಡಿ. Bye bye, take care.